ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಕರ್ಪೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹಾಗೂ 35 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಈ ಭಾಗದ ಸಮಾಜ ಸೇವಕರು, ಕರ್ಪೂರ್ ಈ ಪಂಚಾಯಿತಿಯ ಜಾತ್ಯತೀತ ಮುಖಂಡರಾದ ಸನ್ಮಾನ್ಯ ಶ್ರೀ ಟಿ. ವೆಂಕಟೇಶ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ.
ವಂದನೆ ವಂದನೆ.
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಪರಿಚಯ ಕೊಡಿ ಸರ್ ನಮ್ಮ ವೀಕ್ಷಕರ ಮುಂದೆ.
ವೀಕ್ಷಕರ ಧನ್ಯವಾದಗಳು. ನಾವು ರೈತಾಪಿ ವರ್ಗದವರು. ನಾನು ಫಸ್ಟು ಎರಡು ಸತಿ ನಿಂತು ಸೋತು ಮೂರನೇ ಸತಿ ಗೆದ್ದು ಚೇರ್ಮನ್ ಆಗಿದ್ದೆ.
ಹಾ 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 ಹ್ಮ್
ಇವಾಗ ಮಾಜಿ ಚೇರ್ಮನ್, ಇವಾಗ ಅಲ್ಲಿ ಸದಸ್ಯರು.
ಹ್ಮ್
ಏನೋ ನಮ್ಮ ಸಣ್ಣ ಪಣ್ಣ ಕೆಲಸಗಳು ಯಾವುದೋ ಸಣ್ಣ ಪಣ್ಣ ಮಾಡ್ಕೊಂಡು ಹೋಗಿದ್ದೀರಿ.
ಹ್ಮ್
ಹೆಚ್ಚಿಗೆ ಏನು ಅನುದಾನನೂ ಏನೂ ಬರಿಲ್ಲ. ಯಾವುದೋ ಕೈಯಾಗಾದಷ್ಟು ಮಟ್ಟಿಗೆ ಸಣ್ಣ ಪಣ್ಣ ಕೆಲಸಗಳು ಮಾಡಿದ್ದೀರಿ.
ಅಧ್ಯಕ್ಷರೇ, ತಾವು ಈಗ ಗ್ರಾಮ ಪಂಚಾಯತಿಯ ಸದಸ್ಯರಿದ್ದೀರಾ. ಲಾಸ್ಟು ಕಳೆದ ಒಂದು ಕ್ಯಾಟಗರಿ ಏನು ಬಂದಿತ್ತು, ಆಗ ನಿಮಗೆ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಅವಕಾಶ ಸಿಕ್ಕಿತ್ತು.
ಹೌದು.
ಮತ್ತೆ ಇಲ್ಲಿ ಜನ ಕೇಳೋದೇ ಮೂಲಭೂತ ಸೌಕರ್ಯ, ಫಸ್ಟು ಕುಡಿಯೋ ನೀರು, ರಸ್ತೆ, ಚರಂಡಿ, ಬೀದಿ ದೀಪದ ವ್ಯವಸ್ಥೆ, ಇದೆಲ್ಲ ಜನರಿಗೆ ಯಾವ ರೀತಿ ಕೊಟ್ಟಿದ್ದೀರಾ ಸರ್ ಅಧ್ಯಕ್ಷ ತಾವು?
ಸರಿ, ಅಷ್ಟೇ. ಏನು ಇದು ಬೀದಿ ದೀಪಗಳು, ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ವಿ. ಚರಂಡಿಗಳನ್ನ ಸಣ್ಣ ಪಣ್ಣ ಎಲ್ಲವೇ ಮಾಡಿಸ್ಬೇಕು. ಅದೇ ಅನುದಾನ ಬಿಡಿಲ್ಲ, ಅದಕ್ಕೆ ಏನು ಮಾಡ್ಸೋಕ್ಕಾಗಿಲ್ಲ. ಬೀದಿ ದೀಪಗಳು, ನೀರಿನ ವ್ಯವಸ್ಥೆ ಎಲ್ಲ ಏನು ಇವತ್ತು ಏನೋ ರಿಪೇರಿ ಆಗಿ ಏನೋ ಇದಾಯ್ತಾ ಹಂಗೆ ಮಾರನೇ ದಿನವೇ ಮಾಡಿಸಿದ್ದೀರಿ ನಾವು. ಅದೆಲ್ಲ ಏನು ತೊಂದರೆ ಇಲ್ಲ, ಪಂಚಾಯತಿ ಕಡೆಯಿಂದ ಮಾಡಿಸಿದ್ದೀರಿ.
ರಸ್ತೆ, ಚರಂಡಿ.
ರಸ್ತೆ ಚರಂಡಿ ಮಾಡೋಕೆ ಅನುದಾನನೇ ಬರಿಲ್ಲ ಸರ್, ಎಲ್ಲಿ ಮಾಡ್ಸೋದು ನಾವು?
ಹ್ಮ್ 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 ಹ್ಮ್
ಪಂಚಾಯತಿಗೆ ಅನುದಾನನೇ ಇಲ್ಲ ರಾಜ್ಯ ಸರ್ಕಾರದ್ದು.
ಹ್ಮ್ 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 ಅದಕ್ಕೆ ಮಾಡಕ್ಕೆ ಅವಕಾಶ ಸಿಕ್ಕಿಲ್ಲ.
ಅವಕಾಶ ಸಿಕ್ಕಿಲ್ಲ.
ಅಧ್ಯಕ್ಷರೇ, ಈಗ ಕೇಂದ್ರ ಸರ್ಕಾರದ ಯೋಜನೆ ಜಲ್ ಜೀವನ್ ಮಿಷನ್ ಅಂತ ಇದೆ, ಇದು ನಿಮ್ಮ ಒಂದು ಊರಲ್ಲಿ ಕೆಲಸ ಕಾಮಗಾರಿ ಆಗಿದೆಯಾ?
ಹ್ಞೂ. ಇಲ್ಲ ಇಲ್ಲ, ಇನ್ನೂ ಆಗಿಲ್ಲ. ಮೊನ್ನೆ ಬರ್ತೀನಿ ಅಂದವ್ರು ಬರಿಲ್ಲ, ಅವ್ರು ಪೂಜೆ ಮಾಡಿದ್ರು. ಇವಾಗ ಆಲೇನಹಳ್ಳಿ, ಬಿದ್ರಿಗೇರಿ, ಅರವಣಿಕೆಪುರ ಎಲ್ಲ ಮಾಡವ್ರೆ.
ಹ್ಮ್
ಅದು ಬೆಸ್ಮಳೆಗೆಲ್ಲ ನಮ್ಮೂರ್ಕಿನ್ನ ಪೂಜೆನೇ ಮಾಡಿಲ್ಲ, ಬರಿಬೇಕು, ಬರ್ತಾರೆ.
ಹ್ಮ್ ಹ್ಮ್
ಎಲ್ಲ ಕಡೆಯೂ ಮಾಡಿಸ್ಬೇಕು ಅದು.
ಮತ್ತೆ ಎಲ್ಲ ಪಂಚಾಯಿತಿಯಲ್ಲೂ ಘನತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆ ಮಾಡಿ ಇಲ್ಲಿ ಕಸ ಎಲ್ಲ ನಿಮ್ಮ ಎಲ್ಲ ಪಂಚಾಯತಿಗೆ ಏನು ಇದು ಬರುತ್ತೆ ಸೀಮಿತವಾದ ಪ್ಲೇಸು, ಅಲ್ಲಿಂದ ತಗೊಂಬಂದು ಒಂದು ಕಸ ವಿಲೇವಾರಿ ಘಟಕಕ್ಕೆ ಕೊಡಬೇಕು ಅಂತ ಇದೆ.
ಹ್ಞೂ. ಅದನ್ನು ಇನ್ನೂ ಅದು ಫಿಕ್ಸ್ ಆಗಿಲ್ಲ ಸರ್.
ಹ್ಮ್ ಹ್ಮ್
ನಮ್ಮದು ಇದು ಬರೇ ಇಲ್ಲ, ಜಾಗ ಫಿಕ್ಸ್ ಮಾಡ್ಕೊಳ್ಳಿಲ್ಲ.
ಹ್ಮ್ ಹ್ಮ್ ಹ್ಮ್
ತಹಸೀಲ್ದಾರ್ಗೆಲ್ಲ ನಾವಿದ್ದಾಗ ಒಂದು ಸರ್ತಿ ಇದೆಲ್ಲ ಬರ್ದಿದ್ವಿ.
ಹ್ಮ್ ಹ್ಮ್
ಬಂದು ಎಲ್ಲ ಇದಂದರು ಎಲ್ಲೂ ಜಾಗ ಇಲ್ಲ ನಮ್ಮ ಪಂಚಾಯತಿಗೆಲ್ಲ, ರಾಸ್ ಮಾಡಿದಾಗ ಅದೇ ಅವ್ರು ಏನು ಆಗಲ್ಲ ಹಿಂಗೆ ಹಿಂಗೆ ಅಂತವ್ರೆ.
ಹ್ಮ್ ಹ್ಮ್.
ಏನೋ ಮಾಡಿ ಈ ಸತಿಗೆ ಮಾಡ್ಬೋದು ಅದನ್ನ.
ಈಗ ಹಾಲಿ ಇರೋ ಸಂದರ್ಭದಲ್ಲಿ ನಿಮ್ಮ ಪಂಚಾಯತಿಯಲ್ಲಿ ಆಗುವಂತ ಕೆಲಸ ಏನ್ ಕಸ ಬರುತ್ತೆ ಅದೆಲ್ಲ ಏನ್ ಮಾಡ್ತಿದ್ದೀರಾ?
ಅದೇ ಅಲ್ಲಿ ಇಲ್ಲಿ ಎತ್ತಿದ್ರು, ಎತ್ಕೊಂಡೋಗಿ ಇವಾಗ ಚರಂಡಿಗಳೆಲ್ಲ ಎತ್ತಿದ್ನ ಎತ್ಕೊಂಡೋಗಿ ಕೆರೆ ಪಕ್ಕದಾಗ ಎಲ್ಲ ಜಾಗ ಇರತ್ತಾಗ ಹಾಕ್ತಿದ್ದೀರಿ, ಅದನ್ನ ಮಾಡೋಕ್ಕಾಗಿಲ್ಲ.
ಹ್ಮ್. ಮತ್ತೆ ಸ್ವಚ್ಛತೆಗೆ ಯಾವ ರೀತಿ ಇದು ಆದ್ಯತೆನೇ?
ಹಾಂ, ಅದೇ ಆದ್ಯತೆ ಇಲ್ಲ ಅಂದಾಗನ ಇದು ತಹಸೀಲ್ದಾರ್ ಅವರು ಇವರು ತಕೊಂಬಂದು ಅವ್ರ ಜಾಗ ನೋಡಿಸ್ಕೊಟ್ಟಿದ್ರೆ ಮಾಡ್ಯಾರಿ. ಅವ್ರ ಜಾಗನೇ ಫಿಕ್ಸ್ ಮಾಡ್ಕೊಡಿಲ್ಲಲ್ಲ ನಮ್ಗೆ.
ಹ್ಮ್ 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 ಹ್ಮ್
ರಾಸ್ಮಳಿ ತಗೊಂತಾಗಿರೋದು ಗೋಮಾಳ ಎಲ್ಲೂ ಇಲ್ಲ ನಮ್ಮ ಪಂಚಾಯತ್ಯಾಗ.
ಹ್ಮ್ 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 ಹ್ಮ್. ಮುಂದಿನ ದಿನಗಳಲ್ಲಿ ಇದಕ್ಕೆ ಏನಾದರೂ ಶ್ರಮ ತಗೊಂಡು ಮಾಡಿಸ್ತೀರಾ ಅಧ್ಯಕ್ಷರೇ?
ಅದೇ ಮಾಡಿಸೇಬೇಕು ಹೇಳೋದೆ. ಅವು ಮೊನ್ನೆಲ್ಲ ತಿರ್ಗಾ ಅರ್ಜಿ ಹಾಕೈತೆ, ಅವ್ರು ಬಂದು ಅಲರ್ಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ಮಾಡಿಕೊಟ್ರಾಗನ ಅದನ್ನು ಇದು ಮಾಡ್ತೀವಿ ನಾವು.
ತಾವು ಪಂಚಾಯಿತಿಯ ಅಧ್ಯಕ್ಷರಾಗಿ 7 ತಿಂಗಳು ಕಾಲ ಒಂದು ಕಳೆದಿದ್ದೀರಾ ಒಂದು ಪಂಚಾಯತಿಯಲ್ಲಿ. ಮೊದಲು ವ್ಯವಸ್ಥೆ ಹೇಗಿತ್ತು, ಅಧ್ಯಕ್ಷರಾದ್ಮೇಲೆ ತಾವು ಯಾವ ರೀತಿ ನಿರ್ಧಾರಗಳನ್ನು ತಗೊಂಡು ನಿಮ್ಮ ಪಂಚಾಯತಿಗೆ ಒಂದು ಬದಲಾವಣೆ ರೂಪದಲ್ಲಿ ತಗೊಂಡ್ಬಂದಿದ್ದೀರಾ ತಾವು?
ಸರ್, ಮೊದಲು ಅದೇನಿತ್ತೋ ಏನಿಲ್ಲ ಗೊತ್ತಿಲ್ಲ.
ಹ್ಮ್
ನಾನು ಹೋಗೋಷ್ಟೊತ್ತಿಗೆ ಸಾಲ ಇತ್ತು, ಸಂಬಳ ಕೊಡೋಕೆ ಕಾಸಿಲ್ಲ.
ಹ್ಮ್ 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 ಹ್ಮ್
ಫಸ್ಟ್ನೇ ತಿಂಗಳು ಸಂಬಳ ಕೊಡೋಕ್ಕೆ ಕಾಸಿಲ್ಲ. ಒಂದು ಫ್ಯಾಕ್ಟ್ರಿ ಮ್ಯಾನ್ಯುವಲ್ ಖಾತೆ ಆಗಿತ್ತು ಇಲ್ಲೇ ನಮ್ಮ ಡೈರಿ ಮುಂದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಹೋಗಿ ನಾನು ಹೊಸ್ದಾಗಿದ್ದಲ್ಲ, ಸರಿಯಾಗಿ ಗೊತ್ತಿರಲ್ಲ ಅಂದ್ಬಿಟ್ಟು PO ಸಾಹೇಬ್ರನ್ನ ಕೇಳಿದೆ, ಸರ್ ಇದು ಈ ಮ್ಯಾನ್ಯುವಲ್ ಖಾತೆ ಆಗದೆ ಇದು ಮಾಡಿಕೊಡ್ಬೋದಾ ಈ ಖಾತೆ ಅಂತ ಕೇಳಿದೆ.
ಹ್ಮ್ ಹ್ಮ್
ಇದು ಮಾಡಿಕೊಡ್ಬೋದು, ಮಾಡಿಸ್ಕೊಂಡು ಕಟ್ಸ್ಕೊಂಡು ಕೊಡೋಗಪ್ಪ ಸಂಬಳ ಅಂದರು. ಕೊಟ್ರಿ. ಆಮೇಲೆ ಎಲ್ಲೆಲ್ಲ ಟ್ಯಾಕ್ಸ್ಗಳು ಕಲೆಕ್ಟ್ ಮಾಡಿ 80 ಲಕ್ಷ ಸಾಲ ತೀರಿಸಿ 16 ಲಕ್ಷ ಕಾಸಿಗೆ ಬಂದಿದ್ದು ನಾನು ಪಂಚಾಯತಿಯಾಗ. ಸಾಲ ಮುಕ್ತ ಪಂಚಾಯತಿ ಮಾಡ್ಬಿಟ್ಟು ಬಂದೆ.
ಹ್ಮ್ ಹ್ಮ್
ಬಿಲ್ಡಿಂಗ್ಗಳದ್ದು ಚರಂಡಿಗಳು ಮಾಡಿಸಿದ್ದು ಅವೆಲ್ಲ ಸಾಲಗಳು ನಿಲ್ಲಿಸ್ಬಿಟ್ಟಿದ್ವು.
ಹ್ಮ್.
ಸೇಟು ಹತ್ರ ಮೆಟೀರಿಯಲ್ ತಂದು ಇದು ಮೋಟ್ರಲ್ಲಿ ಎತ್ತಿ ರೆಡಿ ಮಾಡಿಬಿಡು ಅಂತ ಅವನಿಗೆ ಕೊಡಬೇಕಾಗಿತ್ತು. ಎಲ್ಲ ಕ್ಲಿಯರ್ ಮಾಡಿ 16 ಲಕ್ಷ ಕಾಸಿಗೆ ಬಿಟ್ಟು ಬಂದ್ವಿ.
ಸರ್, ತಾವು ಒಬ್ರು ರೈತರು, ರೈತಾಪಿ ಜೀವನನೇ ನಿಮ್ಮ ಒಂದು ಮೂಲ ವೃತ್ತಿ.
ರೈತಾಪಿ.
ರೈತರಿಗೆ, ನಿಮ್ಮ ಭಾಗದ ರೈತರಿಗೆ ಪಂಚಾಯತಿ ವತಿಯಿಂದ ಇರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಇಲಾಖೆಗಳಿಂದ ಇರ್ಬೋದು, ಯಾವ ರೀತಿ ಏನೆಲ್ಲ ಸೌಲಭ್ಯಗಳು ಕೊಡಿಸಿದ್ದಾರೆ ನಿಮ್ಮ ಒಂದು ಪಂಚಾಯತಿ?
ಸರ್, ಅಲ್ಲಿ ಹೋದಾಗನ ಇದು ಕೃಷಿ ಇಲಾಖೆಗಲ್ಲೆಲ್ಲ ಈ 2000 ಹಾಕ್ತಾರೆ, ಅವೆಲ್ಲ ಮಾಡಿಸ್ಕೊಟ್ಟಿದ್ದೀರಿ.
ಹ್ಮ್ ಹ್ಮ್
ಆಮೇಲೆ ಇದು ಕೃಷಿ ಹೊಂಡ ಅವು ಕೊಂಚಾಳಕ್ಕೆ ಮಾಡಿಸ್ಕೊಟ್ಟಿದ್ದೀರಿ.
ಹ್ಮ್ ಹ್ಮ್
ಬೇರೆಲ್ಲ ಏನು ಅನುದಾನ ಇಲ್ಲ ಅಂತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಏನು ಮಾಡೋದು ನಾವು, ಹೆಚ್ಚಿಗೆ ಯಾರು ಹೇಳ್ತಾರೆ ಫೋರ್ಸ್ ಮಾಡೋಕ್ಕಾಗಲ್ಲ.
ಈಗ ನಿಮಗೆ ಬರುವ ಅನುದಾನದಲ್ಲಿ SC STಗೆ ಅಂತ ಇಷ್ಟು ರಿಸರ್ವೇಶನ್ ಇಟ್ಟಿರಬೇಕು, ಅಂಗವಿಕಲರಿಗೂ ಅಂತ ರಿಸರ್ವೇಶನ್.
ಹಾಂ ರೀ.
ಅಂಗವಿಕಲರಿಗೆ ನಿಮ್ಮ ಒಂದು ಅವಧಿಯಲ್ಲಿ ಏನೆಲ್ಲ ಏನಾದರೂ ಕೆಲಸ ಕಾಮಗಾರಿ ಮಾಡಿಸ್ಕೊಟ್ಟಿದ್ದೀರಾ?
ವರ್ಷ ಕೆಲಸ ಕಾಮಗಾರಿಗಳೇನು ಮಾಡ್ಸೋಕ್ಕಾಗಿಲ್ಲ. ವರ್ಷಕ್ಕೆ 3-3 ಸಾವಿರ ಒಂದು ಇದು ಕೊಡ್ತೀರಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಏನು ಸ್ಪೋರ್ಟ್ಸ್ ಅಂತ ಅಂತೇಳಿ 3,000 ಅವ್ರ ಅಂಗಡಿ ಕ್ಲರ್ಕ ವರ್ಷಕ್ಕೆ 3,000 ಕೊಡ್ತಿದ್ದಿರಿ, ಚೆಕ್ ಹಾಕಿ ಕೊಡ್ತಿದ್ರು.
ಪ್ರೋತ್ಸಾಹಧನ ಅಂತ ಕೊಡ್ತೀರಾ? ಹ್ಮ್ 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 ಹ್ಮ್
ನಾನಿದ್ದಾಗ ಒಂದು ಸತಿ ಕೊಟ್ಟೆ, ಮೊದಲಿದ್ದವರು ಕೊಟ್ಟಿದ್ದರು. ಆಮೇಲೆ ಈ SLC second year ಓದಿರೋ ಹುಡುಗ್ರಕ ಈ ಕೊಡಲೇಬೇಕು ಅಂತೇಳಿ ಕೇಳೋದಂತ ಇರೋರು ಕೊಟ್ಟಿಲ್ಲ ಮೊದಲಿದ್ದವರು. ನಾನು ಆದಮೇಲೆ ಏನೋ ಮಾಡಿ ಕೊಡೋಣ ಇರಪ್ಪ ಅಂದ್ಬಿಟ್ಟು ಎಲ್ಲ ಮೆಂಬರ್ ಮೀಟಿಂಗ್ ಕರೆದು ಕೇಳಿ 2-2 ಸಾವಿರ ಫಿಕ್ಸ್ ಮಾಡಿದ್ರು.
ಹ್ಮ್
2-2 ಸಾವಿರ ಚೆಕ್ ವಿತರಣೆ ಮಾಡಿದ್ರು. ಆಮೇಲೆ ತಿರ್ಗಾ ನೀವು ಹಾಕ್ಸಿದ್ದೀರ ಇಲ್ಲ ಅವ್ರಿಗೆ ಏನು ಅನುದಾನ ಕಮ್ಮಿ ಸರ್, ವರಮಾನ ಕಮ್ಮಿ ಪಂಚಾಯ್ತಿಗೆ.
ಹ್ಮ್ ಹ್ಮ್ ಹ್ಮ್. ಈಗ ನೀವಿರೋ ಭಾಗದಲ್ಲಿ SC ST ಅವರು ಇದ್ದಾರಾ?
ಹಾಂ ರೀ.
ಅವರಿಗೆ ರಿಸರ್ವ್ ಏನೋ ಅಮೌಂಟ್ ಬರುತ್ತೆ ಪಂಚಾಯತಿ ವತಿಯಿಂದ, ಯಾವ ರೂಪದಲ್ಲಿ ಕೊಟ್ಟಿದ್ದೀರಾ ಅವರಿಗೆ?
ಅವ್ರಿಗೆ ST SC ಅವ್ರು ಯಾರಾದ್ರು ತೀರೋದ್ರೆ 5,000 ಚೆಕ್ ಹಾಕಿ ಕೊಡ್ತೀರಿ.
ಹ್ಮ್ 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 ಹ್ಮ್.
5,000 ಯಾವ ಊರವರು ಪಂಚಾಯ್ತಿ ವತಿಯಿಂದ 5,000.
ಇದು ಪಂಚಾಯತಿ ವತಿಯಿಂದ. ಹ್ಮ್ ಹ್ಮ್
ಆಮೇಲೆ ಈ ಓದೋ ಹುಡುಗರು ರ್ಯಾಂಕ್ಗಳು ತಗೊಂಡ್ರೆ ಅವ್ರಿಗೊಂದು 5-5 ಸಾವಿರ 10-10 ಸಾವಿರ ಕೊಟ್ಟಿದ್ವಿ. ಒಂದು ಎರಡು ಮೂರು ಕಮ್ಮಿನೇ ಅದು ಕೊಟ್ಟಿರೋದು.
ಹ್ಮ್ ಹ್ಮ್ ಹ್ಮ್. ಓದ್ಲಿ ಇನ್ ಮುಂದೇನು ಸಹ ಅಂತ.
ಹ್ಞೂ, ಕಮ್ಮಿನೇ ಕೊಟ್ಟಿರೋದು ಅದು.
ಹ್ಮ್.
ಇದು ಯಾರನ್ನ ತೀರೋದ್ರೆ ಮಟ್ಟ 5,000 ಕೊಟ್ಟು.
ಅಧ್ಯಕ್ಷರೇ, ಈಗ 3.5 ವರ್ಷ ಅವಧಿ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಕಳೆದಿದ್ದೀರಾ, ಇನ್ನೂ 1.5 ವರ್ಷ ಬಾಕಿ ಇದೆ. ಈ 1.5 ವರ್ಷದಲ್ಲಿ ಏನ್ ಆಲೋಚನೆಗಳು ಇಟ್ಕೊಂಡಿದ್ದೀರಾ? ಪಂಚಾಯತಿನ ಮತ್ತೆ ನಿಮ್ಮ ಊರನ್ನು ಏನೆಲ್ಲ ಅಭಿವೃದ್ಧಿ, ಇನ್ನೂ ಬಾಕಿ ಇರೋ ಅಭಿವೃದ್ಧಿ ಯಾವ ರೀತಿ ಪಡಿಸ್ಬೇಕಂತ ಆಲೋಚನೆ ಇದೆ?
ಸರ್, ಈ ಅಭಿವೃದ್ಧಿ ಮಾಡೋದಕ್ಕಿಂತ ಇಸ್ಕೂಲ್, ಗೌರ್ಮೆಂಟ್ ಇಸ್ಕೂಲನ್ನು ಕಟ್ಟಿಸ್ಬೇಕು. ನಾನಿದ್ದಾಗೆ ರೆಗ್ಯುಲೇಷನ್ ಮಾಡಿ ಮಡಗಿದ್ದೀರಿ.
ಹ್ಮ್ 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 ಹ್ಮ್
ನಾವು 20 ಲಕ್ಷ ಕೊಟ್ಟರೆ ರೋಟ್ರಿಯವರು 80 ಲಕ್ಷ ಹಾಕ್ತೀನಿ ಅಂತ ಹೇಳವ್ರೆ.
ಹ್ಮ್ ಹ್ಮ್ ಹ್ಮ್
1 ಕೋಟಿ ರೂಪಾಯಿ ಇಸ್ಕೂಲ್ ಆಗ್ತದೆ. ಇಸ್ಕೂಲ್ ಇಲ್ಲೆಲ್ಲ ಸುರಿತಾರೆ, ಗೌರ್ಮೆಂಟ್ ಇಸ್ಕೂಲು.
ಹ್ಮ್
ಎಲ್ಲ ಮಕ್ಕಳು ಎಲ್ಲ ಪಂಚಾಯತಿಯವರು ಬರ್ತಾವ್ರೆ ಇವಾಗ.
ಹ್ಮ್
ಇಂಗ್ಲೀಷ್ ಮೀಡಿಯಮ್ ಆಗೋದು ಅಪ್ರೂವಲ್ ಆಗದೆ
ಹ್ಮ್
LKG UKG ತನಕನೇ ಅಪ್ರೂವಲ್ ಆಗೈತೆ. ಆಮೇಲೆ ಅದನ್ನ ಕಟ್ಟಿಸ್ಬೇಕು. ಅದಕ್ಕೆ ಅನುದಾನ ನಾನು ಆಕ್ಷನ್ ಪ್ಲಾನ್ ಸೇರಿಸಿದ್ರೆ 16 ಲಕ್ಷ ಮಾಡಿಸಿರಲ್ಲ, ಕೊಟ್ಬಿಟ್ಟು ಬಂದ್ಬಿಡೇನಿ.
ಹ್ಮ್ ಹ್ಮ್
ಇಷ್ಟೊತ್ತಿಗೆ ಬಿಲ್ಡಿಂಗು ಕೆಲಸ ಸ್ಟಾರ್ಟಾಗಿ ಎಷ್ಟೋ ಕೆಲಸ ಮುಗಿದೋಗೋದು.
ಹ್ಮ್
ಅದ್ರನಿಂಕ ಅದೊಂದು ಇಸ್ಕೂಲ್ ಮಾಡೋಣ ಅಂತ ಇದ್ದೀನಿ ನಾನು. ಊರಿನ ಕೆಲಸ ಇನ್ನೊಂದು ಸತಿ ಬೇಕಾದ್ರೆ ಮಾಡ್ಕೊಬೋದು, ಚರಂಡಿ ರೋಟು ಅದೆಲ್ಲ.
ಹ್ಮ್ ಹ್ಮ್ ಹ್ಮ್
ಇಸ್ಕೂಲು ಫಸ್ಟ್ ಓದೋ ಹುಡುಗ್ರಕ, ಬಡ ಹುಡುಗರು ಯಾರೇ ಓದಲಿ ಅವ್ರಿಗೊಂದು ಮಾಡ್ಕೊಡೋಣ ನೀಟಾಗ ಇಸ್ಕೂಲ್ ಅಂತ. 1 ಕೋಟಿ ರೂಪಾಯಿನ ಇಸ್ಕೂಲ್ ಅಂದರೆ ಸೂಪರ್ ಇಸ್ಕೂಲ್ ಆಗ್ತದೆ.
ಹ್ಮ್. ಏನಂದ್ರೆ ಮಕ್ಕಳ ಒಂದು ಭವಿಷ್ಯ ಸರಿಯಾಗತ್ತೆ, ಚೆನ್ನಾಗಾಗತ್ತೆ ಅನ್ನಕ್ಕಂಥದ್ದು.
ಹ್ಞೂ ಹ್ಞೂ ಆಯ್ತದೆ. ಹ್ಞೂ, ಒಂದು ಇದು ತಲೆಗೆ ಇಕ್ಕೊಂಡು ಅಂದರೆ ಮಾಡಿ ಮಡಗಿದ್ದೀನಿ ನಾನು.
ಈಗ ಇದಕ್ಕೆ ಪ್ರೇರಣೆ ಅಧ್ಯಕ್ಷರೇ, ತಾವು ಎಲ್ಲ ಒಂದ್ ಕಡೆ ಬಡತನದಿಂದ ಓದಕ್ ಆಗ್ಲಿಲ್ಲ ಅನ್ನೋದಾ ಅಥವಾ?
ಓದೋಕ್ಕಾಗಿಲ್ಲ ಅನ್ನೋದು ಒಂದು. ಆ ಇಸ್ಕೂಲ್ ನೋಡಿದ್ರೆ ನಮಗೆ ಒಂಥರ ಅಸಹ್ಯ, ನಾವು ಓದಿರೋ ಇಸ್ಕೂಲು ನೀಟಾಗಿ ಮಾಡೋಣ, ರೋಡ್ ಪಕ್ಕದಾಗ ಅದೇ ಎಲ್ಲ ಪಂಚಾಯತಿಯವ್ರು ಪೂರಾ ಬರ್ತಾವ್ರೆ ಇವಾಗ.
ಹ್ಮ್ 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 ಹ್ಮ್
ಇವಾಗ ಆಲನಹಳ್ಳಿಯಾಗ ಇಸ್ಕೂಲ್ ಇಲ್ಲ, ಅಲ್ಲಿನವರು ಬರ್ತಾರೆ.
ಹ್ಮ್ ಹ್ಮ್
ಬೆಸ್ಟ್ ಮಾಡೋರು 7ನೇ ಕ್ಲಾಸ್ ಗಂಟ ಐತೆ, 7ನೇ ಕ್ಲಾಸ್ ಗಂಟ ಐತೆ.
ಹ್ಮ್ ಹ್ಮ್ ಹ್ಮ್
ಅದ್ರನಿಂದ ಅದು ರೂಮ್ಗಳು ಮಾಡಿಕೊಟ್ರೆ ಪಾಪ ಅವರು ಹುಡುಗರು ಓದೋಕೆ ಇವಾಗ ಒಂದೊಂದು ರೂಮಾಗಿ ಎರಡೆರಡು ಇದು ಮಾಡ್ತಾರೆ, ಕ್ಲಾಸ್ ಮಾಡ್ತಾವ್ರೆ.
ಹ್ಮ್ ಹ್ಮ್ ಕ್ಲಾಸ್ ಮಾಡ್ತಾರೆ. ಹ್ಮ್.
ಅದು ಸೋರ್ತದೆ, ಸಮಸ್ಯೆ ಇದೆ.
ಇದು ಕೊಠಡಿಗಳ ಸಮಸ್ಯೆ ಇದೆ. ಒಳ್ಳೆಯ ವಿಚಾರ ಅಧ್ಯಕ್ಷರೇ. ಈಗ ಇಷ್ಟು ನಿಮ್ಮ ಒಂದು ಅಭಿವೃದ್ಧಿ ಕಾಮಗಾರಿ ಬಗ್ಗೆ ಎಲ್ಲ ಹೇಳಿದ್ರಿ, ಇನ್ನು ಮುಂದೇನು ಮಾಡಬೇಕು ಅನ್ನೋಕ್ಕಂಥದ್ದು ಹೇಳಿದ್ರಿ. ಈಗ ಈ ವಿಚಾರ, ಈಗ ಈ ನಿಮ್ಮ ಭಾಗದಲ್ಲಿ ಒಂದು ವಿಚಾರ ಮಾಡಿದಾಗ ತಾವು ಕಾಂಗ್ರೆಸ್ಸು ಇದ್ದೀರಾ, BJP ಇದ್ದೀರಾ, JDS ಇದ್ದೀರಾ ಅಂತ ಬಂತು, ಜಾತ್ಯತೀತವಾಗಿದ್ದೀರಾ. ಏನಕ್ಕೆ ಯಾವ ರೀತಿ ಈಗ ಒಂದು ಪಕ್ಷ ಅಂತ ಗುರುಸ್ಕೊಂಡಿರ್ತಾರಲ್ಲ, ತಾವು ಯಾಕೆ ಈ ಒಂದು ಪಕ್ಷ ಅಂತ ಗುರುಸ್ಕೊಂಡಿಲ್ಲ ಇದುವರೆಗೂ?
ಹ್ಞೂ. ಪಕ್ಷ ಅಂತ ಗುರ್ಸ್ಕೊಂಡ್ರೆ ಅದೇ ಪಕ್ಷದಾಗ ಇರಬೇಕು. ಆಮೇಲೆ ಯಾರು ಏನು ಅಂತ ಇವಾಗ ಮಂಜುನಾಥ್ ಬಂದರು, ಒಳ್ಳೆಯವರಪ್ಪ ಡಾಕ್ಟ್ರ್ ಹಾಕೋಣ ಅಂತ. ಮೊನ್ನೆ ಶಿವಣ್ಣಕ್ಕೆ ಮಾಡಿದ್ವಿ MLAಗೆ. ಒಂದು ಸತಿ ಕುಮಾರಸ್ವಾಮಿ ನಿಲ್ಸ್ಕೊಂಡಿದ್ರು, ಅವ್ರು ದಳಕ್ಕೆ ಮಾಡಿ ದಳದಾಗೆ ಫಸ್ಟ್ ಇದ್ದಿದ್ದು.
ಹ್ಮ್ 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 ಹ್ಮ್.
ನಾವು
ಯಾವುದೇ ಪಕ್ಷ ಇರಲಿ ವ್ಯಕ್ತಿ ನೋಡಿ ನಿಮ್ಮ ಒಂದು ಅಭಿಪ್ರಾಯ ಇದು ಮಾಡ್ಕೊಳ್ಳೋದು.
ವ್ಯಕ್ತಿ ನೋಡಿ ಅಷ್ಟೇ ಅಷ್ಟೇ. ಹ್ಞೂ, ನಾವು ಒಂದೇ ಪಕ್ಷದಾಗಿದ್ದು ಲೀಡ್ರ್ ಆಗಬೇಕು ಅನ್ನೋರಲ್ಲ, ಏನೋ ನಮ್ಮ ಕೈಯಾಗದಷ್ಟು ಮಟ್ಟ ಮಾಡ್ಕೊಂಡು ಹೋಗೋದು ಅಷ್ಟೇ.
ಹ್ಮ್ ಹ್ಮ್
ಲೀಡ್ರ್ ಆಗೋರು ಒಂದೇ ಪಕ್ಷದಾಗಿರ್ತಾರೆ. ನಾನು ಲೀಡ್ರಪ್ಪ, ಲೀಡ್ರ್ ಆಗಬೇಕು, ನಾನು ಆವತ್ತಿನ ದುಡ್ದು ಅಂತ ಬೇಕಾದ್ರೆ ಕೇಳಿ. ನಮ್ದು ಅದಿಲ್ಲ, ಏನೋ ಮಾಡ್ಕೊಂಡು ಹೋಗ್ಬೇಕು, ಮಾಡ್ತೀವಿ ಎಲ್ಲರನ್ನೂ ವಿಶ್ವಾಸ.
ಹ್ಮ್ ಹ್ಮ್. ಖಂಡಿತ ಅಧ್ಯಕ್ಷರೇ, ಇಷ್ಟು ನಿಮ್ಮ ಒಂದು ಕೆಲಸ ಕಾಮಗಾರಿ ಎಲ್ಲ ಆಗಿದೆ ಅಂತ ಹೇಳಿದ್ರಿ. ಕೊನೆಯದಾಗಿ ನಿಮ್ಮ ಒಂದು ವೋಟರ್ಸ್, ನಿಮ್ಮ ಒಂದು ಮತದಾರರು ನಿಮ್ಮನ್ನು ಈಗ ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ರು, ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ? ಅವ್ರಿಗೆ ಹೇಳೋದಾದ್ರೆ ಏನು, ತಾವು ಕೇಳೋದಾದ್ರೆ ಏನು?
ಎಲ್ಲ ಮತ ಬಾಂಧವರು ನನಗೆ ಓಟ್ ಹಾಕಿದ್ರು ಮತ ಬಾಂಧವ್ರ್ಗೆ ಧನ್ಯವಾದಗಳು ಹೇಳ್ತಾ, ಅವರು ಮುಂದೇನು ಹಿಂಗೆ ಸಹಕಾರ ಇದು ಕೊಡ್ತಾರೆ ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡವ್ರೆ. ಈಗಲೂ ಮುಂದೆನೂ ನಂಬಿಕೆ ಐತೆ, ನಮ್ಗೆ ಕೊಡ್ತಾರೆ ಅಂತ ಎಲ್ಲರಿಗೂ ಧನ್ಯವಾದಗಳು.
ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ನಿಮಗೆ ಧನ್ಯವಾದ.
ಧನ್ಯವಾದಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಕರ್ಪೂರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಹಾಗೂ ಸರಿಸುಮಾರು 30 ವರ್ಷಗಳಿಂದ ಜಾತ್ಯತೀತವಾಗಿ ಈ ಭಾಗದಲ್ಲಿ ಸಮಾಜ ಸೇವೆಗಳನ್ನು ಮಾಡ್ಕೊಂಡ್ಬಂದಿರುವ ಈ ಭಾಗದ ಸಮಾಜ ಸೇವಕರು ಸನ್ಮಾನ್ಯ ಶ್ರೀ ಟಿ. ವೆಂಕಟೇಶ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ತೆ.
ನಮಸ್ಕಾರ.